ನಮಸ್ತೆ, ನನ್ನ ಹೆಸರು ವಿಶ್ವನಾಥ್ ಅಂತ. ನನ್ನ ಮಗನ ಹೆಸರು ಹರಿಗೌಡ, ಏಯ್ತ್ ಸ್ಟ್ಯಾಂಡರ್ಡು. ಸೊ ನಾವು ಬೆಂಗಳೂರಿಂದ ಬಂದಿದ್ವಿ. ಸೊ ಹಿಂಗೆ ನನ್ನ ಸ್ನೇಹಿತರ ಕಡೆಯಿಂದ ನಂಗೆ ಪರಿಚಯ ಆಯಿತು. ಈ ಮನ್ವಂತರ ತಂಡ ಇದೆ, ಅಲ್ಲಿ ಪ್ರತಿಯೊಂದು ಚೆನ್ನಾಗಿ ಹೇಳ್ಕೊಡ್ತಾರೆ, ಒಂದು 45 ಡೇಸ್ ಕೋರ್ಸ್ ಇದೆ, ಸೊ ಅಲ್ಲೊಂದು ಸರಿ ನೋಡಿ ಅಂತ. ಸೊ ನನ್ನ ಮಗನಲ್ಲಿ ಏನು ಇತ್ತು ಅಂತಂದರೆ, ಓದಿದ್ದು ಮರೀತಿದ್ದ. ಎಕ್ಸಾಮ್ ಟೈಮಲ್ಲಿ ಮತ್ತು ಟೆಸ್ಟ್ ಟೈಮಲ್ಲಿ ಮರೆಯುವಂಥದ್ದು ಈ ಥರ ನಡೀತಾ ಇತ್ತು. ಸೊ ಓದೋದು ತುಂಬ ಚೆನ್ನಾಗೇ ಇತ್ತು. ಎಲ್ಲದರಲ್ಲೂ ಪರ್ಫಾರ್ಮೆನ್ಸು, ಹಾರ್ಟ್ಲಿ ತುಂಬ ಒಳ್ಳೆಯವನು, ಎಲ್ಲ ಓಕೆ. ಬಟ್ ಆದರೆ ಸ್ವಲ್ಪ ತೀಟೆ. ಎರಡನೇದು ಅವನು ಮಾರ್ಕ್ಸಲ್ಲಿ ಸ್ಕೋರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಏನಾದರೂ ಮಾಡಬೇಕು, ಏನಾಗಿದೆ ಏನಾಗಿದೆ ಅಂತ ಹೇಗೆ ಮಾಡೋದು, ಕ್ಲಿಯರ್ ಮಾಡ್ಕೊಳ್ಳೋದು ಅಂತ ಗೊತ್ತಾಗ್ತಿರಲಿಲ್ಲ. ಆಗ ನನ್ನ ಸ್ನೇಹಿತ ಹೇಳಿದ್ರು, ಈ ಥರ ಮನ್ವಂತರ ತಂಡ ಇದೆ, ಅಲ್ಲೊಂದು ಸರಿ ಹೋಗೋಣ ಅಂತ. ಸೊ ಹೋದ್ವಿ. ಫಸ್ಟ್ ಡೇ ಅವರು ಓಪನ್ ಅಪ್ ಆಗಿ ಹೇಳಿದ್ರು, ವಿಜಯ್ ಸರ್, ನೀವು ನನಗೆ ಒಂದು 45 ಡೇಸ್ ನಿಮ್ಮ ಮಗನ ಕೊಟ್ಟು ನೋಡಿ, ನಾನೇನು ಕೇರ್ ಮಾಡ್ತೀನಿ ನೋಡಿ, ಆಮೇಲೆ ಬಂದು ನೀವು ಹೇಳಿ ಅಂತ. ಸೊ ನಾನು ಆವಾಗ ನನ್ನ ಒಂದು ಥಾಟಲ್ಲಿ ಹೇಳಿದೆ, ಎಲ್ಲಿ ನಾವು ಇಷ್ಟು ವರ್ಷ ಓದ್ಸಿರೋ ಇರೋದು ಈ 45 ಡೇಸಲ್ಲಿ ಏನಾಗ್ಬಿಡುತ್ತೆ ಅನ್ನೋದು ಒಂದು ಥಾಟ್ ಇತ್ತು. ಸೊ 45 ಡೇಸ್ ಎಂಡ್ ಆಗಿದೆ ಇವತ್ತಿನ ದಿವಸ. ಸೊ ನನ್ನ ಮಗನ ನೋಡಿ ತುಂಬ ಖುಷಿ ಆಗ್ತಿದೆ. ಆಲ್ರೆಡಿ ಒಂದು 8 ಟೆಸ್ಟ್ನ ಅಟೆಂಡ್ ಮಾಡಿದ್ದಾನೆ. ಆ 8 ಟೆಸ್ಟಲ್ಲೂ step by step, step by step ಅಪ್ಪಲ್ಲೇ ಇದ್ದಾನೆ, ಸೂಪರಾಗಿದ್ದಾನೆ. ಸೊ ಲಾಸ್ಟ್ ಟೆಸ್ಟ್ ಈಗ 50ಗೆ 49, 47, 46 ಆ ಥರ ಎಲ್ಲ ತೆಗೆದಿದ್ದಾನೆ. ಸೊ ನನಗೆ ತುಂಬ ಇಷ್ಟ ಆಯಿತು. ನಾನು ಎಲ್ರಿಗೂ ಹೇಳೋದೇನು ಅಂತಂದರೆ, ನಮ್ಮ ಮಕ್ಕಳುಗಳಲ್ಲಿ, ನಮ್ಮ ಥರ ಮಕ್ಕಳುಗಳಲ್ಲಿ ಏನೋ ಒಂದು ಸಣ್ಣದೊಂದು ತೊಂದರೆ ಇರುತ್ತೆ, ಅದನ್ನು ನಾವು ಹುಡುಕ್ಬೇಕು. ನಮ್ಮ ಕೈಲಿ ಹುಡ್ಕೋಕ್ಕಾಗಿಲ್ಲ ಅಂದರೆ ಈ ಥರ ಹುಡುಕ್ತಾರಲ್ಲ ಅಂಥವ್ರ ಕೈಗೆ ಕೊಡಬೇಕು. ವಿಜಯ್ ಸರ್ಗೆ ಮತ್ತು ಮನ್ವಂತರ ತಂಡಕ್ಕೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. Thank you very much. ನನ್ನ ಮಗನ್ನ ಇವತ್ತು ಸೂಪರ್ ಹೀರೋ ಥರ ಮಾಡಿದ್ದಾರೆ. Thank you, thank you very much.
ನಮಸ್ತೆ, ನನ್ನ ಹೆಸರು ಹಯಗ್ರೀವ ಅಂತೇಳಿ. ನಾವು ಮೂಲತಃ ಎಲೆಕ್ಟ್ರಾನ್ ಸಿಟಿಯವರು. ಸೊ ಸ್ಟಾರ್ಟಿಂಗು ಇನ್ಸ್ಟಾಗ್ರಾಮ್ ನೋಡಿದಾಗ ನಾವು ತುಂಬ ಕ್ಯೂರಿಯಾಸಿಟಿಯಿಂದ ಇದ್ವಿ. ಸೊ ಅದನ್ನು ಒಂದು ನಾಲ್ಕೈದು ಸತಿ ಚರ್ಚೆ ಮಾಡಿದ್ವಿ. ಸೊ ಮತ್ತು ಬೆಂಗಳೂರು ಕ್ಯಾಂಪಲ್ಲಿ ಬಂದಾಗ ಸೊ ಅವ್ರನ್ನ ಒಂದು ಸಮಾಲೋಚನೆ ಮಾಡಿದ್ರು. ಸೊ ಆಗ ತುಂಬ ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಾಯಿದ್ದಾರೆ ಅಂತೇಳಿ ಕೆಲವೊಂದು ಮಾದರಿಗಳನ್ನು ತೋರಿಸಿದ್ರು. ಸೊ ಅದನ್ನು ನೋಡ್ಕೊತ ನಾವು ಸೊ ಅಲ್ಲಿಂದ ದಾವಣಗೆರೆಯಲ್ಲಿ ಹಾಕಿದ್ವಿ. ಸೊ ನಾವು ಈಗ ನಮ್ಮ ಮಕ್ಕಳಲ್ಲಿ ಒಂದು ಸಂಸ್ಕಾರ, ಈಗ ಎಜುಕೇಷನ್ಗಿಂತ ಸಂಸ್ಕಾರ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಕನ್ನಡ, ಸೊ ಅಲ್ಲಿ ಏನು ನಮ್ಮ ಸ್ಕೂಲಲ್ಲಿ ಕೊಡಲಿಕ್ಕಾಗ್ದಿದ್ದನ್ನ ಅತ್ಯುತ್ತಮವಾಗಿ ಕೊಟ್ಟಿದ್ದೀರಾ. ಊಟದ ವ್ಯವಸ್ಥೆ ಮತ್ತು ಆ ಮಕ್ಕಳನ್ನ ಲಾಲನೆ ಪಾಲನೆ ಆ ತಂದೆ ತಾಯಿಗಿಂತ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಈ 45 ದಿನ ಅನ್ನೋದೇನಾಗಿದೆ, ಒಂಥರ ನಮಗೆ ಫ್ಯಾಮಿಲಿ ಫೀಲಿಂಗ್ ಆಯಿತು. ಈ ರಜದಲ್ಲಿ ಸುಮ್ಮನೆ ಅಲ್ಲಿ ಇಲ್ಲಿ ಬಿಟ್ಟು ಸೊ ಮಕ್ಕಳು ಬೇರೆ ರೀತಿ ಇದಾಗೋ ಬದಲು ಇದೊಂಥರ ಅನುಕೂಲಕರವಾದ ವಾತಾವರಣ ಸೃಷ್ಟಿ ಮಾಡಿದ್ದೀರಾ. ಮತ್ತು ಮಕ್ಕಳಲ್ಲಿ ಏನು ಅಂದರೆ ಒಂದು ಧೈರ್ಯ, ಆಮೇಲೆ ಮತ್ತು ಸಹ ಎಜುಕೇಷನ್ ಲೆವೆಲ್ಲು ತುಂಬ ಚೆನ್ನಾಗಿದೆ. ನಮಗಂತೂ ಇವತ್ತು ಬಂದು ಸೊ ನಿಮ್ಮೆಲ್ಲ ಒಂದು ಆತ್ಮೀಯತೆ ನೋಡಿ ನಿಜ ತುಂಬ ಸಂತೋಷ ಆಯಿತು. ಅದು ವಿಜಯ ಅಂಗಡಿ ಸರ್ ಅಂತೂ ಸೊ ಪಾಪ ಅವ್ರಿಗೆ ಆ ಥರ ಆದ್ರೂ ಒಂದು ಪಾಸಿಟಿವ್ ತೊಗೊಂಡು ಆ ಮಕ್ಕಳನ್ನ ಬಿಡ್ದಿರ ಒಂದು ದಾರಿಗೆ ತೊಗೊಂಬಂದಿರೋದು ನಮಗಂತೂ ತುಂಬ ಸಂತೋಷ ತಂದುಕೊಟ್ಟಿದೆ. ಸೊ ನಿಮ್ಮ ಮನ್ವಂತರ ತಂಡಕ್ಕೆ ಮೊಟ್ಟೆಯಿಂದ ಚಿಟ್ಟೆಗೆ, ಸೊ ಇವತ್ತು ನಮಗೆ ಚಿಟ್ಟೆ ಕೊಡ್ತಾ ಇದ್ದೀರಾ, ತುಂಬ ಸಂತೋಷ ಆಗಿದೆ. ತುಂಬ ಧನ್ಯವಾದಗಳು ಮೇಡಮ್, thank you.
ನಮಸ್ತೆ ಮನ್ವಂತರ ಟೀಮ್ಗೆ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ಚಿರಸ್ವಿ, ನನ್ನ ಮಗಳು ಚಿರಸ್ವಿ ಅಂತ ಹೇಳ್ಬಿಟ್ಟು. ನಮಗೆ ಈ ಮನ್ವಂತರ ತಂಡ ಅನ್ನೋದು ನಮಗೆ ಫೇಸ್ಬುಕ್ಕಲ್ಲಿ ನೋಡಿದ್ವಿ. ಆ್ಯಕ್ಚುಲಿ ನನಗೆ ಫಸ್ಟ್ ಹೇಳಿದ್ದು ನನ್ನ ತಂಗಿ ಹೇಳಿದ್ರು. ನನ್ನ ತಂಗಿ ರೆಫರ್ ಮಾಡಿ ನನಗೆ ಈ ಥರ ಫೇಸ್ಬುಕ್ಕಲ್ಲಿ ನೋಡಬೇಕಾದ್ರೆ ಫಸ್ಟ್ ಹೋಗಿ ಒಂದ್ಸರಿ ಮೀಟ್ ಮಾಡು ಸರ್ನ, ತುಂಬ ಡಲ್ಲಿದ್ದಾಳೆ ಮಗು, ಹೇಳ್ತೀನಿ ಒಂದ್ಸರಿ ಹೋಗಿ ಮೀಟ್ ಮಾಡೋಕ್ಕೆ ಏನು ಕಷ್ಟ ನಿಮಗೆ ಅಂತ. ನಾವು ಡ್ಯೂಟಿ ಇಬ್ಬರು ಡ್ಯೂಟಿ ಹೋಗ್ತಾಯಿದ್ವಿ, ನಾನು ಮಿಸ್ಸಸ್ ಇಬ್ಬರೂ ಡ್ಯೂಟಿ ಹೋಗೋದ್ರಿಂದ ಇಬ್ಬರು ಬ್ಯುಸಿಯಾಗಿರ್ತಾಯಿದ್ವಿ, ಕರ್ಕೊಂಡು ಹೋಗಿ ಬರಲಿ ಹೋಗೋಕ್ಕಾಗಲೇ ಇಲ್ಲ. ಲಾಸ್ಟು ಒಂದು 3 ಮಂತ್ಸ್ ಬ್ಯಾಕಲ್ಲಿ ತುಂಬಾ ಡಲ್ ಇದ್ಲು. ಸರ್ ಹೇಳಿದ್ರು ಫೈಲ್ ಆಗಿಬಿಡ್ತಾಳೆ ಇವಳು ಸಿಕ್ಸ್ತಲ್ಲಿ, ಏನೂ ಮಾಡೋಕ್ಕಾಗಲ್ಲ ಅಂತ. ಸರಿ, ಏನೂ ನಮಗೂ ಎಷ್ಟು ಹೇಳ್ಕೊಟ್ರು ಕೇಳ್ತಾ ಇಲ್ಲ. ಬೆಳಗ್ಗೆ ಸಂಜೆ ಬಂದರೆ ಸಂಜೆ 10:30 11 ಗಂಟೆವರೆಗೂ ನೈಟ್ವರೆಗೂ ಹೇಳ್ಕೊಡ್ತಾಯಿದ್ವಿ. ಆದರೂ ಅವಳು ತಲೆಗೆ ಹೋಗ್ತಾ ಇರಲಿಲ್ಲ, ಸುಮ್ಮನೆ ಒದೆ ತಿಂದಳು ಚೆನ್ನಾಗಿ. ಸೊ ಅದಕ್ಕೆ ಒಂದು ಸರಿ ಟ್ರೈ ಮಾಡೋಣ ಅಂತ ಬಂದ್ವಿ. ಸರ್ನ ಫೋನ್ ಮಾಡಿ ಕೇಳಿದಾಗ ಆಯಿತು ಅಪಾಯಿಂಟ್ಮೆಂಟ್ ಕೊಟ್ಟರು. ಸರಿ ಬಂದಾಗ ಸರ್ ಅಲ್ಲಿ ಬನಶಂಕರಿಯಲ್ಲಿ ಒಂದು ಮಂತ್ ಹೋಗಿದ್ದಾಳೆ ಅಲ್ಲಿ ಕ್ಲಾಸಿಗೆ. ಅಲ್ಲಿ ಕ್ಲಾಸ್ ಹೋಗ್ತಾಯಿದ್ಲು. ಅಲ್ಲೇ ನನಗೆ ರಿಸಲ್ಟ್ ಚೆನ್ನಾಗಿ ಗೊತ್ತಾಯಿತು. ಒಂದು 10 ಡೇಸಲ್ಲೇ ಅವಳು ತುಂಬ ಇಂಪ್ರೂವ್ಮೆಂಟ್ ಆದಳು. ತುಂಬ ಖುಷಿ ಆಯಿತು ನಮಗಂತೂ. ಆವಾಗ ಸರು ಫೋನ್ ಮಾಡಿ ಹೇಳಿದರು, ತುಂಬ ಚೆನ್ನಾಗಿ ಕಲಿತಾ ಇದ್ದಾಳೆ, ಇಂಪ್ರೂವ್ ಆಗ್ತಾಯಿದ್ದಾಳೆ ಮಗು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮತ್ತೆ ಇಲ್ಲಿಗೆ ಧಾರವಾಡಕ್ಕೆ ಇದು ದಾವಣಗೆರೆ ಕಳಿಸಿ ಅಂತ ಹೇಳಿದರು. ಮತ್ತು ದಾವಣಗೆರೆಗೆ ಹಾಕಿದ್ವಿ ಇಲ್ಲಿ. ಇವಾಗ ಅವಳು ಬಿಹೇವಿಯರೆಲ್ಲ ತುಂಬಾ ಚೇಂಜಸ್ ಆಗಿದೆ. ನಮಗೊಂದು ತುಂಬಾ ಖುಷಿ ಆಗ್ತಾಯಿದೆ. ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ತುಂಬ ಮುದ್ದಿನ ಮಗಳಿವಳು, ಫಸ್ಟ್ ಮಗಳಿವಳು, ಮುದ್ದಿನ ಮಗಳು, ತುಂಬ ಪ್ರೀತಿಯಿಂದ ಸಾಕ್ಬಿಟ್ವಿ. ಅದರಿಂದ ಎರಡನೇ ಕ್ಲಾಸ್ವರೆಗೂ ಚೆನ್ನಾಗೇ ಓದ್ತಾ ಇದ್ಲು. ಯಾವಾಗ ಈ ಕೊರೋನಾ ಬಂತು ಆ ಟೈಮಲ್ಲಿ ಬರೀ ಆನ್ಲೈನ್ ಕ್ಲಾಸಸ್ಸು ಅದು ಇದು ಅಂತ ಫುಲ್ ಡಲ್ ಆಗಿಬಿಟ್ಲು. ಆಮೇಲೆ ಪ್ರಿಪೇರ್ ಮಾಡೋಕೆ ನಮ್ಮ ಕೈಲಿ ಇಂಪ್ರೂವ್ ಮಾಡೋಕ್ಕಾಗಲೇ ಇಲ್ಲ ಏನೇ ಮಾಡಿದ್ರು. ಈಗ ತುಂಬ ಇಂಪ್ರೂವ್ ಆಗಿದ್ದಾಳೆ, ತುಂಬ ಖುಷಿ ಆಗ್ತಾಯಿದೆ. ಮಾರ್ಕ್ಸಸ್ ನೋಡಿದೆ, ತುಂಬಾ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಮನ್ವಂತರ ತಂಡಕ್ಕೂ ಮತ್ತು ವಿಜಯ್ ಕುಮಾರ್ ಸರ್ಗೂ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ.
ಹಾಯ್, ನಾನು ಶಶಿಕಿರಣ್ ಅಂತ ಬೆಂಗಳೂರಿಂದ. ಇವಳು ನನ್ನ ಮಗಳು ದಿಶಾ. ಇಲ್ಲಿ ನಾವು ವಿಜಯ್ ಕುಮಾರ್ ಸರ್ ಒಂದು ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ತುಂಬ ಇಂಪ್ರೆಸ್ ಆಗಿ ಮಗುನ ಇಲ್ಲಿ ಕ್ಯಾಂಪ್ಗೆ ಹಾಕಿದ್ವಿ. ಮೂಲ ಉದ್ದೇಶ ಇಷ್ಟೇ, ಮಗು ಬಿಫೋರ್ ಕರೋನಾ ಪೀರಿಯಡಲ್ಲಿ ತುಂಬ ಚೆನ್ನಾಗಿ ಎಲ್ಲ ಆ್ಯಕ್ಟಿವ್ ಇದ್ಲು. ಆ ಕರೋನಾ ಪೀರಿಯಡ್ ನಂತರ ಸ್ವಲ್ಪ ಇಂಟ್ರೆಸ್ಟ್ ಕಳ್ಕೊಂಡ್ಲು. ಅಂಡ್ ಓದೋ ಪ್ಯಾಟರ್ನ್ ಅದೆಲ್ಲ ಸ್ವಲ್ಪ ತುಂಬ ಇದಾಯಿತು. ಜೊತೆಗೆ ತನ್ನ ವ್ಯಾಲ್ಯೂಸು, ಎಥಿಕ್ಸ್ ಎಲ್ಲ ನಾವು ಸ್ವಲ್ಪ ಮಗುಗೆ ಕಲಿಸ್ಬೇಕು, ನಮ್ಮಿಂದ ಸ್ವಲ್ಪ ದೂರ ಇದ್ದು ಅವಳಿಗೆ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೊಂದು ಕಾನ್ಸೆಪ್ಟ್ ಆಗಿತ್ತು. ಅಂಥ ಸಂದರ್ಭದಲ್ಲೇ ನಾವು ಈ ವಿಜಯ್ ಕುಮಾರ್ ಸರ್ ಅವರ ವೀಡಿಯೋಸ್ ಎಲ್ಲ ಮೊದಲಿಂದ ಫಾಲೋ ಮಾಡ್ತಾಯಿದ್ವಿ. ಸೊ ಅದನ್ನೆಲ್ಲ ನೋಡಿದ್ಮೇಲೆ ನಮಗೆ ಈ ಮಗುನ, ನಮ್ಮ ಮಗುನ ಇಲ್ಲಿ ಬಿಟ್ಟರೆ ಅನುಕೂಲ ಆಗುತ್ತೆ ಅಂತೇಳಿ ಅನ್ನಿಸ್ತು. ಅದಾದ ನಂತರ ನಾವು ಸರ್ ಜೊತೆ ಮಾತಾಡಿ ಒಂದು ಕೌನ್ಸ್ಲಿಂಗ್ ಆದಮೇಲೆ ಬಿಟ್ವಿ. ಅಕಾಡೆಮಿಕಲಿ ಪರವಾಗಿಲ್ಲ, ಏನೋ ಚೆನ್ನಾಗೇ ಇದ್ಲು. ಬಟ್ ಇನ್ನೂ ನಮಗೆ ಬೇಸಿಕ್ ಎಲ್ಲ ಮರ್ತೋಗಿದ್ನೆಲ್ಲ ಮತ್ತೆ ವಾಪಸ್ಸು ತಂದು ಕೊಡಬೇಕಿತ್ತು. ಅಂಥ ಸಂದರ್ಭದಲ್ಲಿ ನಾವು ಇಲ್ಲಿ ತಂದು ಬಿಟ್ಮೇಲೆ ಅವ್ರ ಏನು ಟೀಮ್ ಇದೆ, ಅಮೇಝಿಂಗ್ ಟೀಮ್ ಅದು. ನಾವು ಎವ್ರಿ ಡೇ ಅವರ ಅಪ್ಡೇಟ್ಸ್ ನೋಡ್ತಾ ಇದ್ವಿ, ಅವ್ರು ಏನು ಮಾಡ್ತಾ ಇದ್ದಾರೆ, ಮಕ್ಕಳ ಜೊತೆ ಯಾವ ರೀತಿ ಬೆರೀತಾ ಇದ್ದಾರೆ, ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಅಥವಾ ಮಕ್ಕಳ ಇಂಪ್ರೂವ್ಮೆಂಟ್ಸ್ ಕೂಡ ಎವ್ರಿ ವೀಕ್ ನಮಗೆ ಅಪ್ಡೇಟ್ ಸಿಗ್ತಾ ಇತ್ತು. ಸೊ ಆ ಅಪ್ಡೇಟ್ಸ್ ನೋಡಿದಾಗೆಲ್ಲ ಗೊತ್ತಾಗ್ತಾ ಇತ್ತು ಅವ್ರು ಎಷ್ಟು ಎಫರ್ಟ್ ಆಗ್ತಾ ಇದ್ದಾರೆ, ಹಿಂದೆ ಮಕ್ಕಳು ಯಾವ ಥರ ಇದ್ದರು, ಈಗೇನು ಬದಲಾವಣೆ ಆಗ್ತಾದೆ. ಎವ್ರಿ ವೀಕ್ ಕೂಡ ನಾವು ಮಕ್ಕಳಲ್ಲಿ ಬದಲಾವಣೆಯನ್ನು ನೋಡ್ಬೋದು. ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು, ಬೇಸಿಕ್ ಮ್ಯಾಥ್ಸ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಸ್ಪಷ್ಟವಾಗಿ ಉಚ್ಚಾರಣೆ ಆಗಿರ್ಬೋದು, ಇದನ್ನೆಲ್ಲ ತುಂಬ ಮಕ್ಕಳಿಗೆ ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ಸೊ ಆ ವಿಜಯ್ ಕುಮಾರ್ ಸರ್ ಮತ್ತು ಅವ್ರ ಟೀಮ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ತೆ, ನಾವು ಬೆಂಗಳೂರಿಂದ ಬಂದಿರೋದು. ನನ್ನ ಮಗ ಭರತ್ ಅಂತೇಳಿ, ನನ್ನ ಮಾನಸ ಅಂತೇಳಿ. ಇವನು 2 ವರ್ಷದಿಂದ ಸ್ವಲ್ಪ ಚೆನ್ನಾಗೇ ಓದ್ತಾ ಇದ್ದ. ಬಟ್ 2 ವರ್ಷದಿಂದ ಕೊರೋನಾ ಬಂದಮೇಲೆ ಸ್ವಲ್ಪ ಡಲ್ಲಾಗಿ ಓದೋದು ಎಲ್ಲ ಇಂಟ್ರೆಸ್ಟ್ ಕಮ್ಮಿಯಾಗಿ ಸ್ವಲ್ಪ ಏನೋ ಒಂಥರ ಟಿವಿ ನೋಡೋದು, ಫೋನ್ ನೋಡೋದು, ಅದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದ. ಮತ್ತು ಹೇಳಿದ ಮಾತು ಕೇಳ್ತಿರ್ಲಿಲ್ಲ. ಹ್ಯಾಂಡ್ ರೈಟಿಂಗ್ ಎಲ್ಲ ಫುಲ್ ಹೊರ್ಟೋಗಿತ್ತು. ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ, ನಾನು ಆಗ ಒಂದು 5 ವಾರ ರಾಯರ ಪೂಜೆ ಮಾಡೋಣ ಅಂತ 5 ವಾರ ಪೂಜೆ ಮಾಡ್ತಾಯಿದ್ದೆ. ಆಗ ಅದು ಮುಗ್ದಿದ ತಕ್ಷಣ ನನಗೆ ಸರ್ದು ಫೇಸ್ಬುಕ್ಕಲ್ಲಿ ಒಂದು ನೋಡಿದೆ ಅವ್ರ ಅಡ್ವರ್ಟೈಸ್ಮೆಂಟು. ಸರಿ, ಓಕೆ, ನೋಡೋಣ, ಟ್ರೈ ಮಾಡೋಣ ಅಂತ ಅವ್ರ ಹತ್ರ ಹೋಗಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿದೆ. ನನಗಾಗ ಎಲ್ಲೋ ರಾಯರೇ ದಾರಿ ತೋರಿಸಿದ್ದಾನೆ ಅಂತೇಳಿ, ಈ ಗುರುಗಳು ಅವ್ರ ಗುರುಗಳು ನನಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಅಡ್ಮಿಷನ್ ಮಾಡಿದೆ ಮನ್ವಂತರ ಟೀಮ್ಗೆ, ಮನ್ವಂತರಗೆ. ಈಗ ಸ್ವಲ್ಪ ಎಲ್ಲ ಪರವಾಗಿಲ್ಲ, ಅವ್ನು ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಹ್ಯಾಂಡ್ ರೈಟಿಂಗ್ ಎಲ್ಲ ಬಂದಿದೆ, ಚೆನ್ನಾಗಿ ಇಂಪ್ರೂವ್ ಆಗಿದೆ ಮತ್ತು ಕಾನ್ಸಂಟ್ರೇಷನ್ ಬಂದಿದೆ. ಎಲ್ಲದಕ್ಕೆ ಮೇಯ್ನಾಗಿ ಅವನಿಗೆ ಪೇರೆಂಟ್ಸ್ ವ್ಯಾಲ್ಯೂ ಏನು ಅಂತ ಈಗ ಗೊತ್ತಾಗಿದೆ. ಅವನೊಂದು ಟೆಸ್ಟ್ ಕೊಟ್ಟಿದ್ದಾರೆ ಮನ್ವಂತರ ಟೀಮು, ಅದರಲ್ಲಿ ಅಮ್ಮ ಬಗ್ಗೆ ಬರೆದಿದ್ದಾನೆ. ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. Thank you.
ನಮಸ್ಕಾರ, ನಾನು ಧನಶ್ರೀ ಅವ್ರ ಪೇರೆಂಟು.
ಮೊದಲನೇದಾಗಿ ವಿಜಯ್ ಕುಮಾರ್ ಸರ್ ಮತ್ತು ಅವ್ರ ತಂಡದವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮಗಳು ಧನಶ್ರೀ ಸ್ಟಡಿಲೂ ಹಿಂದಿದ್ಲು ಮತ್ತು ಮೊಂಡುತನ ಭಾಳ ಇತ್ತು, ಹೇಳಿದ್ದು ಕೇಳ್ತಾ ಇರಲಿಲ್ಲ. ಮತ್ತು ಓದು ಓದು ಅಂತ ಒಂದು 10 ಸಲ ಹೇಳಿದ ಮೇಲೆ ಬುಕ್ ಹಿಡಿತಿದ್ಲು. ಈಗ ಇಲ್ಲಿ ಬಂದಾಗಿಂದ ಅದೆಲ್ಲ ಸರಿ ಹೋಗಿದೆ, ಮೊಂಡುತನನೂ ಕಡಿಮೆ ಆಗಿದೆ, ಮಾರ್ಕ್ಸು ಚೆನ್ನಾಗಿ ತೆಗೆದಿದ್ದಾಳೆ. ಅದಕ್ಕೆ ಮಕ್ಕಳನ್ನ ನಮ್ಮ ಮಕ್ಕಳು ಹಿಂದಿದ್ದಾರೆ, ಹೆಚ್ಚು ಹಠವಾದಿಗಳಿದ್ದಾರೆ ಅಂತ ಹೇಳೋ ಬದಲು ಒಂದು ಹೆಜ್ಜೆ ಮುಂದೆ ಹೋಗಿ ಹಿಂಗೇನಾದರೂ ವಿಜಯ್ ಕುಮಾರ್ ಸರ್ ಹತ್ರ ಈ ಥರ ಇದರಲ್ಲಿ ಅವ್ರು ಬಿಟ್ಟರೆ ಸುಧಾರಿಸ್ತಾರೆ ಮತ್ತು ಮುಂದೆ ಬರ್ತಾರೆ ಅವರ ಸ್ಟಡೀಸಲ್ಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತೊಂದು ಸಲ ಸರ್ಗೆ ಮತ್ತು ಅವ್ರ ತಂಡದವರಿಗೆ ತುಂಬ ತುಂಬ ಧನ್ಯವಾದಗಳು.
ನಮಸ್ತೆ ಮ್ಯಾಮ್, ನಾವು ಯೂಟ್ಯೂಬಲ್ಲಿ ಮೊಟ್ಟೆಯಿಂದ ಚಿಟ್ಟೆ ಕಾರ್ಯಕ್ರಮ ಮೊಬೈಲಲ್ಲಿ ನೋಡಿದಾಗ ನನ್ನ ಮಗಳು ಯಾಕೋ ಸ್ವಲ್ಪ ಎಜುಕೇಷನಲ್ಲಿ ವೀಕ್ ಇದ್ದಾಳೆ ಅನ್ನಿಸ್ತು. ಸರ್ ಪ್ರೋಗ್ರಾಮ್ ಎಲ್ಲ ಒಂದು ವರ್ಷದಿಂದ ನೋಡ್ತಾ ನೋಡ್ತಾ ನಾವು ಬರ್ತಾ ಇದ್ವಿ. ಸರ್ದೆಲ್ಲ ವಿಡಿಯೋಸು ಮತ್ತು ಎಲ್ಲ ನೋಡಿದ್ವಿ, ಮಕ್ಕಳು ಎಲ್ಲ ತುಂಬ ರಿವ್ಯೂಸು, ಪೇರೆಂಟ್ಸ್ ಎಲ್ಲ ಕೊಟ್ಟಿರೋ ರಿವ್ಯೂಸ್ ಎಲ್ಲ ನೋಡಿದ್ವಿ. ನಾನು ನನ್ನ ಮಗಳನ್ನ ಯಾಕೆ ಅಂತ ಮನ್ವಂತರ ಟೀಮ್ಗೆ ಯಾಕೆ ಕಳಿಸ್ಬಾರ್ದು, ನನ್ನ ಮಗಳನ್ನು ಯಾಕೆ ಬೇರೆಯವ್ರ ಥರ ಓದಬಾರ್ದು ಅನ್ನೋದು ಒಂದು ಖುಷಿ ನನಗೆ ಆಗ್ತಿತ್ತು. ಈ ಸಮ್ಮರ್ ಕ್ಯಾಂಪ್ ಹಾಕೋದ್ರಿಂದ ನನಗೆ ಅನುಕೂಲ ನಮ್ಮ ಮಕ್ಕಳನ್ನ, ಯಾಕಂದರೆ ಆವಾಗ ಕೊರೋನಾ ಟೈಮಲ್ಲೆಲ್ಲ ಬಂದು ನಮ್ಮ ಮಕ್ಕಳು ಸ್ವಲ್ಪ ಬೇಸಿಕ್ ಎಲ್ಲ ಡಲ್ ಆಗಿಬಿಟ್ಟಿತ್ತು. ಈ ಕ್ಯಾಂಪು ಮತ್ತು ಸರ್ರು, ಆ ವಿಡಿಯೋಸ್ ಎಲ್ಲ, ಟೀಚರ್ಸು, ಅದು ಗ್ರೂಪಿಂದು ಶ್ರಮ ಎಲ್ಲ ನೋಡಿ ನನ್ನ ಮಗಳೂ ಅಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಓದ್ತಾಳೆ, ಅವಳು ತುಂಬ ಚೆನ್ನಾಗಿ ಎಜುಕೇಷನಲ್ಲಿ ಮುಂದುವರಿತಾಳೆ ಅನ್ನೋ ಇದಕ್ಕೋಸ್ಕರ ನಾವು ಈ ಕ್ಯಾಂಪ್ಗೆ ದಾವಣಗೆರೆಗೆ ಬಂದು ಸೇರಿಸಿದ್ವಿ. ಮೇಯ್ನ್ ಇಲ್ಲಿ ಸೇರಿಸಿದ ಉದ್ದೇಶ ಏನು ಅಂದರೆ, ಸರ್ರು ನಿಮ್ಮ ಮಕ್ಕಳಲ್ಲ ನಮ್ಮ ಮಕ್ಕಳು ಥರ ನೋಡ್ಕೋತೀವಿ ಅನ್ನೋದು ಒಂದೇ ನನಗೆ ತುಂಬ ಖುಷಿಯಾಗಿದ್ದು ವಿಷಯ. ನೋಡಿ, ನನ್ನ ಮಕ್ಕಳನ್ನ ಯಾವಾಗ ಹಿಂಗೆ ಕರ್ಕೊಂಬಂದು ಕೊಟ್ಟಿದ್ದೀನೋ ಇವತ್ತು ನನ್ನ ಕೈಗೆ ಹಿಂಗೆ ಒಪ್ಸಿದಾರಲ್ಲ, ನನಗೆ ಅದು ತುಂಬ ಖುಷಿಯಾಗಿದ್ದು ವಿಷಯ. ನನ್ನ ಮಗಳು ಇಷ್ಟು ಸೇಫ್ಟಿಯಾಗಿರ್ತಾಳೆ, ಮತ್ತು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ. ಇಲ್ಲಿ ಯಾವುದೇ ಭಯ ಇಲ್ಲದೆ ಎಲ್ಲ ಪೇರೆಂಟ್ಸು ತಮ್ಮ ಮಕ್ಕಳು ಡಲ್ಲಿರೋರ್ನ ಕರ್ಕೊಂಬಂದು ಮನ್ವಂತರ ಟೀಮ್ಗೆ ಆರಾಮಾಗೆ ಸೇರಿಸ್ಬೋದು. ಅದಕ್ಕೆ ನಾವೇ ಗ್ಯಾರಂಟಿ ಕೊಡ್ತೀವಿ. ನಮ್ಮ ಮಗಳು ಅಷ್ಟೇ ಚೆನ್ನಾಗಿ ಓದಿ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾಳೆ. ಮತ್ತು ಮೊದಲೆಲ್ಲ ತುಂಬ ವೀಕ್ ಇದ್ಲು, ಈಗ ಬರ್ತಾ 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 ನನ್ನ ಮಗಳು ಹೋಗೋಷ್ಟೊತ್ತಿಗೆ ಟಾಪರಲ್ಲಾಗಿ ವಿಡಿಯೋ ಕಾಲಲ್ಲೆಲ್ಲ ಬಂದಿದ್ಲು. ನಮಗೆ ತುಂಬ ಖುಷಿ ಇದೆ. ಎಲ್ಲ ಪೇರೆಂಟ್ಸು ಸೇರಿಸಿ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡಿ. ಇಂಥ ಟೀಮ್ ಇರೋದ್ರಿಂದ ವಿಜಯ್ ಕುಮಾರ್ ಸರ್ಗೆ ಮತ್ತು ಮನ್ವಂತರ ಟೀಮ್ಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ.
ನಮಸ್ಕಾರ, ನನ್ನ ಹೆಸರು ವೇದ ಅಂದ್ಬಿಟ್ಟು ನಾನು ಕನಕಪುರದಿಂದ ಬಂದಿದ್ದೀನಿ. ನಮ್ಮ ಮಗಳ ಬಗ್ಗೆ ಹೇಳಬೇಕು ಅಂದರೆ ಅವಳಿಗೆ ಏನೂ ಬರ್ತಾನೆ ಇರಲಿಲ್ಲ, ಓದೋಕ್ಕೆ ಬರ್ತಾ ಇರಲಿಲ್ಲ. ಮತ್ತು ಬರೆಯೋದ್ರಲ್ಲೂ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ತುಂಬಾ ಮಾಡ್ತಿದ್ಲು. ನನಗೀಗೆ ಫೇಸ್ಬುಕ್ಕಲ್ಲಿ ವಿಜಯ್ ಅಂಗಡಿಯವ್ರದ್ದು ಒಂದು ಇಂಟರ್ವ್ಯೂದು ನೋಡಿದಾಗ ನನಗೆ ಮನಸ್ಸಿದು ಅವಳು ಇಲ್ಲಿ ಹಾಕಿದ್ರೆ ಚೆನ್ನಾಗಿ ಅವ್ರು ಹೇಳೋದು ಪ್ರತಿಯೊಂದೂ ಇವಳಿಗೆ ರಿಲೇಟೆಡಾಗೇ ಇತ್ತು. ಬಟ್ ನೋಡೋಣ ಅಂತ ಒಂದು ಸರಿ ನೋಡೋಣ, ಪ್ರಯತ್ನ ಪಡೋಣ ಅಂತ ಹಾಕಿದೆ. ಬಟ್ ಅವತ್ತಿಗೂ ಇವತ್ತಿಗೂ ತುಂಬ ಇಂಪ್ರೂವ್ಮೆಂಟ್ ಕಂಡಿದ್ದಾಳೆ. ಅವಾಗ ಏನಂದ್ರೆ ಏನೂ ಬರ್ತಿರಲಿಲ್ಲ, ಈಗ ಅದೇನು ತೋರಿಸ್ತೀನಿ ಅದು ಓದೋ ಮಟ್ಟಕ್ಕಾಗಿದ್ದಾಳೆ ಅವಳು.
Vijay Kumar Angadi ಇಟ್ಟುವಂಥ ಕಾನ್ಸೆಪ್ಟೇ ನಮಗೆ ತುಂಬ ಇಂಪ್ರೆಸ್ ಆಗಿದೆ, ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋದು. ಇದ್ರ ಮೂಲಕ ವಿಜಯ್ ಅಂಗಡಿಯವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಅವ್ರ ಟೀಮ್ಗೂ ಅಷ್ಟೇ, ಎಲ್ಲರೂ ತುಂಬ ಎಫರ್ಟ್ ಹಾಕಿ ನಮ್ಮ ಮಕ್ಳುಗಳು ಚೆನ್ನಾಗಿ ಓದಲಿ ಅನ್ನೋ ಇದರಲ್ಲಿ ಚೆನ್ನಾಗಿ ಎಫರ್ಟ್ ಹಾಕಿ ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ. ಇದ್ರ ಮೂಲಕ ಅವ್ರಿಗೆ ಎಲ್ಲ ಅವ್ರ ಇಡೀ ಟೀಮ್ಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಸೊ ನಾವು ಈ ತಂಡವನ್ನು ನಾವು ಫೇಸ್ಬುಕ್ಕಲ್ಲಿ ನೋಡಿ ನಮ್ಮ ಮಗನ ಅಲ್ಲಿ ಜಾಯಿನ್ ಮಾಡಿ ಅಲ್ಲಿ ಎನ್ಕ್ವೈರಿ ಮಾಡಿ ಇದು ಮಾಡಿದ್ವಿ. ಸೊ ಮುಂಚೆ ಬಂದ್ಬಿಟ್ಟು ಆ ಒಂದು ಮ್ಯಾಥ್ಸ್ ಆಗಲಿ ಕನ್ನಡ ಆಗಲಿ ತುಂಬ ವೀಕಲ್ಲಿದ್ದ. ಯಾವ ಥರ ಅವನೇ ಸ್ವಂತವಾಗಿ ಓದ್ತಾ ಇರಲಿಲ್ಲ, ಸ್ವಂತವಾಗಿ ಮಾಡ್ತಾ ಇರಲಿಲ್ಲ ಇದೆಲ್ಲ. ಸೊ ಆ ಟೀಮಲ್ಲಿ ಬಂದು ನಾವು ಜಾಯಿನ್ ಮಾಡಿಸಿದ್ಮೇಲೆ ಇಲ್ಲಿ ದಾವಣಗೆರೆಯಲ್ಲಿ ಸೊ ನಮಗೆ ತುಂಬ ಬದಲಾವಣೆ ಕಾಣಿದೆ. ಸೊ ಚೇಂಜಸ್ ಅವನಲ್ಲಿ ಕಾಣಿದೆ. ಸೊ ಯಾವ ಥರ ಅಂದರೆ ಅವನಾಗವನೇ ಸ್ವಂತ ಇವಾಗ ಮ್ಯಾಥ್ಸಲ್ಲಾಗಲಿ ಅವನೇ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನೆ. ಸೊ ಅವನೇ ಇಂಗ್ಲೀಷೆಲ್ಲ ಓದಿ ಅವನೇ ಇದು ಮಾಡ್ತಾಯಿದ್ದಾನೆ. ಸೊ ವಿಜಯ್ ಕುಮಾರ್ ಸರ್ಗೂ ಮತ್ತು ಅವ್ರ ತಂಡಗೂ ತುಂಬ ಧನ್ಯವಾದಗಳು.
ನನ್ನ ಹೆಸರು ಶ್ರುತಿ ಅಂತ. ನನ್ನ ಮಗನ ಹೆಸರು ಚಿನ್ಮಯಿ. ಅವನು 10th standard exam ಬರೆದಿದ್ದ. ಅವನು ತುಂಬ ಕಮ್ಮಿ ಮಾರ್ಕ್ಸ್ ತೆಗಿತಿದ್ದ ಟೆಸ್ಟಲ್ಲೆಲ್ಲ. ಓದೋದ್ರಲ್ಲಿ ತುಂಬ ಕಡಿಮೆ ಇದ್ದ. ಓದು ಓದು ಅಂದರೆ ಓದ್ತಿರ್ಲಿಲ್ಲ. ಇಲ್ಲಿ ಕರ್ಕೊಂಬಂದು ಹಾಕಿದ್ಮೇಲೆ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಅವನ ಆ್ಯಕ್ಟಿಟ್ಯೂಡ್ ಎಲ್ಲ ಚೇಂಜ್ ಆಗಿದೆ. ಅವ್ನು ಮಾತಾಡೋದು, ಅವ್ನ ಬಿಹೇವಿಯರು ಎಲ್ಲ ತುಂಬ ಚೇಂಜ್ ಆಗಿದೆ. ಅವ್ನು ನೋಡಿದ್ರೆ ನಮಗೆ ಇವಾಗ ಖುಷಿ ಆಗುತ್ತೆ. ಇಲ್ಲಿ ಬಂದಮೇಲೆ ಮನ್ವಂತರ ತಂಡ ಅವನಿಗೆ ಫುಲ್ ಟ್ರೈನಪ್ ಮಾಡಿದೆ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಅವನಿಗೆ. ಓದೋದ್ರಲ್ಲಿ ನನಗೆ ಮೇನು ಇದ್ದಿದ್ದು ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿದ್ದಾನೆ. ಅಲ್ಲಿ ಸ್ಕೂಲಲ್ಲಿ ಅವ್ನ ಮಾರ್ಕ್ಸ್ ನೋಡಿದ್ರೆ ಜಸ್ಟ್ 10, 12 ಅಷ್ಟೇ ಬರ್ತಾಯಿತ್ತು. ಇಲ್ಲಿ ನೋಡಿದ್ರೆ ಬರೀ ಎರಡೆರಡು ಮಾರ್ಕ್ಸ್ ಅಷ್ಟೇ ಕಮ್ಮಿ ತೆಗ್ದಿದ್ದಾನೆ. ತುಂಬ ಚೆನ್ನಾಗಿ ಮಾಡಿದ್ದಾನೆ, ಖುಷಿ ಆಯಿತು. ನೆಕ್ಸ್ಟು ಹಿಂಗೆ ಓದಲಿ ಅಂತ ನಾನು ಹೇಳ್ತೀನಿ. ನೆಕ್ಸ್ಟು ನಾನು ಇಲ್ಲೇ ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾನೆ, ಖುಷಿ ಆಯಿತು. Thank you.